ಕೃಷಿ ಕೂಲಿ ಕಾರ್ಮಿಕರ ಕೊರತೆ ಇರುವ ಈ ಸಂದರ್ಭದಲ್ಲಿ ರೈತರು ಆಧುನಿಕ ತಂತ್ರಜ್ಞಾನದ ಯಂತ್ರಗಳ ಬಳಕೆ ಮಾಡಿಕೊಂಡು ವಾಣಿಜ್ಯ ಬೆಳೆ ಕೃಷಿ ನಡೆಸಬೇಕಿದೆ ಎಂದು ಶಾಸಕ ಎಸ್ ಆರ್ ಶ್ರೀನಿವಾಸ್ ಕರೆ ನೀಡಿದರು. Gubbi ತಾಲೂಕಿನ ಚೇಳೂರಿನಲ್ಲಿ Shri Tulasi Ranganatha Swamy engineering works and traders ಆಯೋಜಿಸಿದ್ದ ರೈತರಿಗೆ ಎಲ್ಟಿಎಂ ಅಡಿಕೆ ಸುಲಿಯುವ ಯಂತ್ರಗಳ ವಿತರಣಾ ಕಾರ್ಯಕ್ರಮದಲ್ಲಿ ರೈತರಿಗೆ ಸನ್ಮಾನಿಸಿ ಮಾತನಾಡಿದ ಅವರು, ಯುವ ರೈತನೊಬ್ಬ ಶ್ರಮದ ಫಲ ಇಂದು ಉದ್ಯಮಿಯಾಗಿ ಮಾರ್ಪಡಿಸಿದೆ. ಗ್ರಾಮೀಣ ಪ್ರತಿಭೆಗೆ ಬೆಲೆ ತಂದ ಲಕ್ಕೇನಹಳ್ಳಿ ಮಂಜುನಾಥ್ ಅವರು ತಯಾರಿಸಿದ ಅಡಿಕೆ ಸುಲಿಯುವ ಯಂತ್ರ ರಾಜ್ಯದ ನಾನಾ ಭಾಗಗಳಿಗೆ ತಲುಪಿವೆ. ಮುಂದಿನ ಉಜ್ವಲ ಭವಿಷ್ಯಕ್ಕೆ ಯುವ ಉದ್ಯಮಿಗೆ ಸರ್ಕಾರದಿಂದ ಸಹಕಾರ, ಸಬ್ಸಿಡಿ ದೊರಕಿಸಿ ಮತ್ತಷ್ಟು ಬೆಳೆಯಲು ಅವಕಾಶ ನೀಡಲಾಗುವುದು ಎಂದರು. ಅತಿ ಹೆಚ್ಚು ಬೋರ್ವೆಲ್ ಹೊಂದಿರುವ ನಮ್ಮ ತಾಲೂಕು ವಿದ್ಯುತ್ ಬಳಕೆಯಲ್ಲಿ ಮೊದಲಿದೆ. ವಿದ್ಯುತ್ ವಿತರಣಾ ಕೇಂದ್ರಗಳು ನಮ್ಮಲ್ಲೇ ಹೆಚ್ಚಾಗಿದೆ. ಈ ಮಧ್ಯೆ ವಾಣಿಜ್ಯ ಬೆಳೆ ತೆಂಗು, ಅಡಿಕೆ ಬೆಳೆದು ರೈತರು ಆರ್ಥಿಕ ಸದೃಢತೆ ಗಳಿಸಿದ್ದಾರೆ. ಆದರೆ ಕೂಲಿಕಾರರ ಕೊರತೆ ನೀಗಿಸಲು ಇಂತಹ ಯಂತ್ರಗಳ ಮೊರೆ ಹೋಗುವುದು ಸೂಕ್ತ. ಯುವಕರು ಗ್ರಾಮೀಣ ಭಾಗದಲ್ಲಿ ಪೋಲಿ ಬೀಳುವುದು, ಕುಡಿತದ ಚಟ ಇನ್ನಿತರ ಸಮಾಜಘಾತುಕ ಕೆಲಸಕ್ಕೆ ಇಳಿಯುವುದು ಹೆಚ್ಚಾಗಿ ಇಂತಹ ಯುವಕರಿಗೆ ಮಂಜುನಾಥ್ ಯಶೋಗಾಥೆ ಆದರ್ಶದಾಯಕವಾಗಿದೆ ಎಂದ ಅವರು, ಚೇಳೂರು ಭಾಗದ ನಾನೂರು ರೈತರಿಗೆ ಗಂಗಾ ಕಲ್ಯಾಣ ಕೊಳವೆಬಾವಿ ಕೊರೆಸಿಕೊಟ್ಟಿದ್ದೇನೆ. ಸಣ್ಣ ನೀರಾವರಿ ಇಲಾಖೆ ಮೂಲಕ ನೂರ ಇಪ್ಪತ್ತು ಬೋರ್ವೆಲ್ ಕೊರೆಸಲಾಗಿದೆ. ಹೀಗೆ ಅನುಕೂಲ ಪಡೆದ ರೈತರು ಅಡಿಕೆ ಸುಲಿಯುವ ಯಂತ್ರಗಳ ಬಳಕೆ ಮಾಡಿ ಯುವಕ ಮಂಜುನಾಥ್ ಅವರನ್ನು ಪ್ರೋತ್ಸಾಹಿಸಿ ಎಂದು ಕರೆ ನೀಡಿದರು.
ನಾನು ಪ್ರಪ್ರಥಮವಾಗಿ ನಮ್ಮ ಹುಡುಗ ಒಂದು ಫ್ಯಾಕ್ಟ್ರಿ ಮಾಡಿವನಿ, ಅದು ಅದ್ಭುತವಾಗಿ ನಡೀಲಿ ಅಂತ ಹೇಳ್ಬಿಟ್ಟು ನಾನು ಪ್ರ ಪ್ರಥಮವಾಗಿ ಆಶಿಸ್ತೀನಿ. ಏಕೆಂದರೆ ಅವ್ರ ಅಪ್ಪ ನಂಜುಂಡಪ್ಪ ನಮ್ಮ ಮನೆಗೆ ಬರುವಾಗ ನಾನು ಚಿಕ್ಕ ಹುಡುಗ, ನಂಜುಂಡಪ್ಪ ಅವರು ಕೃಷ್ಣಪ್ಪ ಎಲ್ಲ ಅವ್ರದ್ದೊಂದು ದೊಡ್ಡ ಗ್ಯಾಂಗ್ ಇತ್ತು. ನಮ್ಮ ಅಪ್ಪನ ತಗೆ ರೆಗ್ಯುಲರಾಗಿ ಬರೋರು ಪಾಪ. ನಾನು ಅವಾಗ ಏನೂ ಅಲ್ಲ, ನಾನು ಇವ್ರ ಮುಂದೆ ನಿಂತ್ಕೊಂತಿರ್ಲಿಲ್ಲ, ಕೂತ್ಕೊಂತಿರ್ಲಿಲ್ಲ. ಇವ್ರ ಮುಂದೆ ನಿಂತ್ಕೊಳಕ್ಕೆ ಎದುರು ಕಡೆಯಿಂದ ನಮ್ಮಪ್ಪ ಇವರು ಎಲ್ಲ ನಮ್ಮ ಅಪ್ಪನ ಜೊತೆಲಿ ಮಾತಾಡ್ಕೊಂಡು ಕೂತ್ಕೊಳ್ಳೋರು. ನಾನು ಅಲ್ಲಿ ನಿಂತ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಅವಾಗಲಿಂದಲೂ ನನಗೆ, ನಾನು ಚಿಕ್ಕ ಹುಡುಗನಿಂದಲೂ ನಂಜುಂಡಪ್ಪ ನನಗೆ ಪರಿಚಯ ಇರ್ತಕ್ಕಂಥದ್ದು. ಅದಾದಮೇಲೆ ಅವ್ರ ಮಕ್ಕಳು ಕೂಡ ಲೋಕೇಶ್ ಇರ್ಬೋದು, ಅವ್ನು ಗಂಗಾಧರ ಇರ್ಬೋದು, ಮಂಜುನ ನೋಡಿರಲಿಲ್ಲ ನಾನು ಹೆಚ್ಚಿಗೆ ಅವನ್ನ. ಗಂಗಾಧರ ಜಾಸ್ತಿ ಯಾವಾಗಲೂ ಗ್ರಾಮದ ವಿಚಾರ ಇರಲಿ ಯಾವಾಗಲೂ ನನ್ನ ತಕ್ಕ ಬರೋನು. ಬಹುಶಃ ನನಗೆ ಬುದ್ಧಿ ಕಂಡಾಗ್ಲಿಂದಲೂ ನನ್ನ ಜೊತೆಲಿ ಅವರೇ ಅವರು ಮಾಡ್ತೀನಿ ಅಂದಿದ್ದಕ್ಕೆ ನನಗೆ ಆಗೋವಷ್ಟು ಸಂತೋಷ ಬೇರೆಯವ್ರಿಗೆ ಏನಾಗುತ್ತೋ ಗೊತ್ತಿಲ್ಲ, ನನಗಂತೂ ಭಾರಿ ಸಂತೋಷ ಆಗ್ತಾ ಇದೆ. ಯಾಕೆಂದರೆ ಎಷ್ಟು ಅದ್ಭುತವಾಗಿ ಆಗಲೇ ನಮ್ಮ ಗ್ರಾಮದವರೊಬ್ಬರು ಹೇಳ್ತಿದ್ರು, ಅವರ ಬಿದ್ದಿರ್ತಕ್ಕ ಕುಮಾರ್ ಅವರು ಹೇಳ್ತಿದ್ರು, ಅವ್ರು ಬಿದ್ದಿರೋ ಶ್ರಮ ಹೋರಾಟ ಅವೆಲ್ಲವೂ ಕೂಡ ಎಷ್ಟು ಕಷ್ಟದಿಂದ ಬ ಬಂದಿರ್ತಕ್ಕಂಥದ್ದು. ಎಲ್ಲರೂ ಕೂಡ ಗ್ರಾಮೀಣ ಪರಿಸರದಲ್ಲಿ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ಕಷ್ಟದಿಂದಲೇ ಮೇಲಕ್ಕೆ ಬರ್ತಕ್ಕ ಬರ್ಲಿಕ್ಕೆ ಅವಕಾಶ ಇರ್ತಕ್ಕಂಥದ್ದು. ತಾನೇ ತಾನಾಗಿ ಮುಂದಕ್ಕೆ ಮುಗ್ ಬರ್ಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಯಾರು ಪ್ರಾಮಾಣಿಕವಾಗಿ ನಾವು ಬದುಕನ್ನು ಕಟ್ಕೊಬೇಕು, ನಾನು ಇದೇ ರೀತಿ ಬದುಕಬೇಕು ಅಂತಕ್ಕಂಥ ಗುರಿ ಇಟ್ಕೊಂಡು ಹೋಗ್ತಾರೋ ಅವರು ಸಾಧನೆ ಮಾಡ್ಲದ್ರಲ್ಲಿ ಮಂಜುನೇ ಅದಕ್ಕೆ ನಿದರ್ಶನ. ಸಾಧನೆ ಮಾಡ್ಬೋದು. ನಾವು ಸಾಧಿಸ್ಬೇಕು ಅಂತ ಅಂದ್ರೆ ನಾವು ಗುರಿ ಇಟ್ಕೊಬೇಕು, ಅಲ್ಲಿ ಹೋಗೋಕ್ಕೆ ಪ್ರಯತ್ನ ಪಡಬೇಕು. ಆ ಪ್ರಯತ್ನ ಪಡೆದಲೇ ಏನೂ ಆಗಲ್ಲ ಅಂತಕ್ಕಂಥದ್ದನ್ನ ನಾವು ಗಮನದಾಗ ಇಡಬೇಕು. ಇತ್ತೀಚೆಗೆ ರೈತರು ಒಳ್ಳೆ ಹೋರಾಟ ಮಾಡ್ತಾರೆ ತಮ್ಮ ಜೀವನ ರೂಪಿಸ್ಕೊಳಕ್ಕೆ. ಎಲ್ಲರೂ ಕೂಡ ಅಚ್ಚುಕಟ್ಟಾಗಿ ಅದರಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೈಯೆಸ್ಟ್ ಬೋರ್ ಇರ್ತಕ್ಕಂಥದ್ದು ನಮ್ಮ ತಾಲೂಕಲ್ಲಿ, ಹೈಯೆಸ್ಟ್ ಕರೆಂಟ್ ಕನ್ಸ್ಯೂಮ್ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ತಾಲೂಕಲ್ಲಿ, highest M E S M E S S ಇರ್ತಕ್ಕಂಥದ್ದು ನಮ್ಮ ತಾಲೂಕಲ್ಲಿ. ಇದಕ್ಕೆ ಕಾರಣ ಅಂದ್ರೆ ಎಲ್ಲರೂ ಕೂಡ ಅಡಿಕೆ ಬೆಳೆ ಬೆಳೀತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ವಿಶೇಷವಾಗಿ ಸರ್ಕಾರನೂ ಕೂಡ ಹೆಚ್ಚು ಒತ್ತು ಕೊಟ್ಟು ಬಡವರಿಗೆ ಅನುಕೂಲ ಮಾಡ್ತಕ್ಕಂಥದ್ದನ್ನ ಮಾಡ್ತಾ ಇದೆ. ನಾನು ಈ ವರ್ಷ ಒಂದರಲ್ಲೇ ಸುಮಾರು ನೂರ ಐವತ್ತರ ಮೇಲೆ ಗಂಗಾ ಕಲ್ಯಾಣದಲ್ಲಿ ಎಸ್ ಸಿ ಎಸ್ ಟಿಗೆ ಬೋರ್ ಕೊರೆಸ್ಕೊಟ್ಟಿರ್ತಕ್ಕಂಥದ್ದು. ನೂರು ಬೋರು, ನೂರ ಇಪ್ಪತ್ತು ಬೋರು ಎಂ ಐನಲ್ಲಿ ಕೊರೆಸ್ತಾ ಇದ್ದೀವಿ. ಈಗಾಗಲೇ ಸುಮಾರು ಎಪ್ಪತ್ತು ಎಂಬತ್ತು ಕೊರೆದಿದ್ದಾರೆ, ಇನ್ನೂ ಕೊರಿತಲೇ ಇದ್ದೀವಿ ನಿರಂತರವಾಗಿ. ನಾನು ಒಂದು ವರ್ಷ ನಿಮ್ಮ ಚೋಳೂರಲ್ಲೇ ಕೊಟ್ಟೆ, ನಾನು ನಾನೂರು ಬೋರ್ ಎಸ್ ಸಿ ಎಸ್ ಟಿಗೆ ಬೋರ್ ಕೊರೆಸ್ಕೊಟ್ಟಿದ್ದು. ನಮ್ಮೂರ ಪಕ್ಕ ಒಡರಟ್ಟಿ ಐತಿ, ಅವರೆಲ್ಲ ಬೇರೆ ಮನೆಯಲ್ಲಿ ಎಲ್ಲ ಕೂಲಿ ಮಾಡೋರು, ವರ್ಷಕ್ಕೆ ಕೂಲಿ ಮಾಡೋರು, ನಮ್ಮ ಮನೆಗೂ ಇರೋರು. ನಾ ಈಗ ಹೆಂಗವ್ರಿ ಅಂದ್ರೆ ಆ ಮನೇಲಿ ನೂರ ಇಪ್ಪತ್ತು ನೂರೈವತ್ತು ಮನೆವೆ, ಪ್ರತಿ ಮನೆಗೂ ಬೋರ್ ಕೊರ್ಸ್ಕೊಟ್ಟಿದ್ವಿ. ಅವ್ರ ಊರಾಗ ಹೋಗಿ ನೋಡಿ, ಪ್ರತಿ ಊರಲ್ಲಿ ಒಂದೇ ಒಂದು ಅಂಗೈಗಳ ಜಾಗ ಬಿಟ್ಟಿಲ್ಲ, ಹಂಗೆ ಕಾಂಕ್ರೀಟ್ ಹಾಕ್ಸ್ಕೊಟ್ಟಿದ್ದೀನಿ, ರೋಡ್ ಮಾಡಿಕೊಟ್ಟಿದ್ದೀನಿ, ಎರಡು ದೇವಸ್ಥಾನ ಮಾಡಿಕೊಟ್ಟಿದ್ದೀನಿ, ಒಂದು ಸಮುದಾಯ ಭವನ ಮಾಡಿಕೊಟ್ಟಿದ್ದೀನಿ. ಅಷ್ಟು ಚೆನ್ನಾಗವ್ರೆ. ಮೊನ್ನೆ ನಂದೊಂದು ಇದು ಸೋರ್ತಾ ಇತ್ತು, ಯಾವುದು ಮಿಷಿನ್ ಮನೆ ಸೋರ್ತಾ ಇತ್ತು, ಚಿನ್ನಲ್ಲ ಅಂತ ಅವನು ಇವಾಗ ಗಾರೆ ಕೆಲಸ ಮಾಡ್ತಾನೆ. ಲೇ ಬರ್ಲ ಚಿನ್ನಲ್ಲ, ಇದೊಂಚೂರು ಆ ಮೇಲ್ಗಡೆ ಚುರುಕಿ ಹಾಕೊಡ್ಲಾ ಅಂತಂದೆ. ಬಂದು ನೋಡಿದ್ರೆ, ಅಣ್ಣ ನಾನು ದಿನಗೂಲಿ ಮಾಡಲ್ಲ ಕಾರಣ ನನಗೆ ಗುತ್ತಿಗೆ ಅಂತ. ಆಯ್ತು ಹೇಳೋದು ಎಷ್ಟು ಕೊಡಬೇಕು ಅಂತ. ಏ ಒಂದು ಇಪ್ಪತ್ತೈದು ಕೊಟ್ಬಿಡೋಣ, ಮಾಡ್ಕೊಟ್ಬಿಡ್ತೀನಿ ಇಂದ. ಎಂತ ನನ್ನ ಮಗ ಇದ್ದೀರಲ್ಲೇ, ಒಂದು ಇಪ್ಪತ್ತೈದು ಎಲ್ಲ ತರಲಿ ನಾನು ಅಂತ ಹೇಳಿ ಆಮೇಲೆ ಹಂಗೆ ಸುಮ್ಮನೆ ರೈತರು ನಾವು ಮುಂದೆ ಬರಬೇಕು ಅಂತ ಪ್ರಯತ್ನ ಪಟ್ರೆ ಮುಂದೆ ಬರಲಿಕ್ಕೆ ಒಳ್ಳೆ ಅವಕಾಶಗಳಿವೆ. ಅವಕಾಶಗಳನ್ನ ಉಪಯೋಗಿಸ್ಕೊಂಡು ನಾವೆಲ್ಲ ಕೂಡ ಬದುಕನ್ನ ಕಟ್ಕೊಂತಕ್ಕಂಥ ಕೆಲಸವನ್ನ ಮಾಡಬೇಕಾಗುತ್ತೆ. ವಿಶೇಷವಾಗಿ ಇದ್ದೇ ಇರುತ್ತೆ. ಈ ಕೆಲವರೆಲ್ಲ ಪೋಲಿ ಬೀಳೋದು, ಬೆಳಗ್ಗೆನೆ ಕುಡಿಯೋದು, ಜೀವನ ಹಾಳು ಮಾಡ್ಕೊಳ್ಳೋದು, ಮಧ್ಯಾಹ್ನಕ್ಕೆ ಸಾಯೋದು ನೋಡಿ ಅಂಥವೆಲ್ಲ ಹೆಂಗೆ ಅಂತಂದ್ರೆ ಹಿಂದೆಲ್ಲ ಎಪ್ಪತ್ತೆಂಬತ್ತು ವರ್ಷ ನೋಡು ನಂಜುಂಡಣ್ಣ ಹೆಂಗೈತಿ, ಇನ್ನು ಕಲ್ಗುಡಿದ್ದಂಗೆ ಐತಿ. ನಮ್ಗೆಲ್ಲ ಅಲ್ಲೇ ಶುಗರು, ಬಿ ಪಿ ಬರಬಾರ್ದು ಕಾಯಿಲೆ ಬರ್ತವೆ. ನಾವು ಆಡಬಾರ್ದು ಆಟ ಆಡ್ತೀವಿ, ಮೈ ಬರಬಾರ್ದು ಕಾಯಿಲೆ ಬರ್ತವೆ. ಇಪ್ಪತ್ತು ವರ್ಷಕ್ಕೆ ಕಾಯಿಲೆ ಶುಗರು ಅಂತೀವಿ, ಹದಿನೈದು ನಲವತ್ತು ವರ್ಷಕ್ಕೆ ನೆಗೆದು ಬಿದ್ದೋಗ್ತೀವಿ. ಅವ್ರು ಎಂಬತ್ತು ವರ್ಷ ಆದ್ರೆ ಕಲ್ಗುಡಿದ್ದಂಗೆ ಇರ್ತಾರೆ. ಅದಕ್ಕೆ ಉದ್ದೇಶ ಏನು ಅಂದ್ರೆ ನಾವು ಶ್ರಮಜೀವಿಗಳಲ್ಲ, ಪುಕ್ಷಟೆ ಬರಬೇಕು ಅನ್ನೋದು ನಮ್ದೆಲ್ಲ ಏನು ಅಂದ್ರೆ ಪುಕ್ಷಟೆ ಬರಬೇಕು ಅನ್ನೋದು, ಅದನ್ನ ಬಿಡಬೇಕು. ರೈತರಾಪಿ ಜನ ನಾವು ಕೂಡ ಕೆಲಸ ಮಾಡ್ತಕ್ಕಂಥದ್ದನ್ನ ಮಾಡಬೇಕು. ನಾನು ಇಪ್ಪತ್ತು ಸಾವಿರ ಗಿಡ, ಇವರು ಶ್ರೀಮಂತರು, ಅವ್ರು ದೊಡ್ಡರವರು, ಅವರು ಹತ್ತು ಸಾವಿರ ಗಿಡ ಅಕ್ಕಿ ಗಿಡವೇ.
ನಾನು ನಮ್ಮ ಗೌರಿಪುರದ ಕರ್ಕೊಂಡು ಹೋಗಿನಿ, ಬಿಡ್ದಂಗೆ ಎತ್ತಾಕೊಂಡು ಹೋಗಿನಿ ಹೆಣ್ಮಕ್ಳನ್ನ. ಒಂದು ನಲವತ್ತು ಹೆಣ್ಮಕ್ಳು ಬರೋ ಪಾಪ ರೆಗ್ಯುಲರಾಗೆ ನಾನು ಕೈಲೇ ಸುಳಿಸ್ತಿದ್ದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಯಾರು ಶ್ರಮ ಹಾಕ್ತಕ್ಕಂಥದ್ದು ಕಡಿಮೆ, ಹಾಕಕ್ಕೂ ಆಗಲ್ಲ. ಇಡೀ ತಾಲೂಕಿನಲ್ಲಿ ಎಷ್ಟು ಎಲ್ಲಿ ನೋಡಿದ್ರು ನೀವು ಈ ಅಕ್ಯುಡೇಟ್ ಐತಲ್ಲ, ಈ ಅಕ್ಯುಡೇಟ್ ಮೇಲೆ ಮೊನ್ನೆ ಓದೋ ನೀವು ಅಕ್ಯುಡೇಟ್ ಮೇಲೆ ನಿಂತ್ಕೊಂಡು ನೋಡಿದ್ರೆ ಒಂಥರ ಹಸ್ರನ್ನ ಚೆಲ್ದಂಗೈತಿ, ಇಡೀ ತಾಲೂಕು ಹಸಿರು ಚೆಲ್ದಂಗೈತಿ. ಬಹುಶಃ ಈ ತರ ನೀನ್ ಧೈರ್ಯವಾಗಿ ಫೋನ್ ಹಾಕು, ಒಂದು ಫೋನ್ ಹಾಕಿದ್ರೆ ನಾನು ಅಟೆಂಡ್ ಮಾಡ್ತೀನಿ. ನಾನು ಇಡೀ ತಾಲೂಕಿನಾಗಿರೋಲ್ಲ ನನಗೆ ಬರೀ ಫೋನೇ ಹಾಕೋದು, ಎಲ್ಲಿ ನಿಂತಿರ್ತಾರೆ ಅಲ್ಲೇ ಹೊಡಿತಾರೆ ಫೋನ. ಅಣ್ಣ ಇಲ್ಲಿ ಇವನು ಯಾವನ ಹಿಡ್ಕೊಂಬಿಟ್ಟ ನೋಡೋಣ ಗಾಡಿ ಅಂತ ಫೋನ್ ಹಾಕಿ ಪೊಲೀಸ್ನಲ್ಲಿ ಇವ್ನು ಯಾವ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಂತಕ್ಕಂಥದ್ದು. ನಮ್ಮ ಹುಡುಗ ಮಾಡ್ಯವನೇ, ಕಷ್ಟಪಟ್ಟು ಮಾಡ್ಯವನೇ, ಕಷ್ಟಪಟ್ಟು ಮೇಲಕ್ಕೆ ಬಂದವನೇ, ಅವನಿಗೆ ಎಲ್ಲ ರೀತಿಯ ಸಹಕಾರ ಕೊಡಿ. ಈಗಾಗಲೇ ಪರ್ಚೇಸ್ ಮಾಡಿದ್ದೀರಾ, ಯಾರೇ ಪರ್ಚೇಸ್ ಮಾಡಿದ್ರು ಇಂಥವಲೇ ಪರ್ಚೇಸ್ ಮಾಡಿ. ಏನಾದರೂ ಇಲ್ಲೇ ಕೈಗೆ ಸಿಗ್ತಾನೆ, ಏನಾದ್ರು ತೊಂದರೆ ಆದರೆ ಅದನ್ನು ಸರಿ ಮಾಡಿಕೊಡ್ತಕ್ಕಂಥದ್ದು ಮತ್ತೊಂದು ಎಲ್ಲ ಅವನು ಇಲ್ಲೇ ಚೇಳೂರಲ್ಲೇ ಸಿಗೋದ್ರಿಂದ ಅದು ಅದು ನಿಮಗೆ ನಿಮ್ಗೆಲ್ಲರಿಗೂ ಕೂಡ ಅದರಿಂದ ಅನುಕೂಲ ಆಗುತ್ತೆ. ಅವನ ಇಂಡಸ್ಟ್ರಿ ಅತ್ಯಂತ ಎತ್ತರಕ್ಕೆ ಬೆಳೀಲಿ, ಅವನು ಕೂಡ ಬೆಳೀಲಿ, ಅವ್ರ ಕುಟುಂಬನೂ ಜೊತೆಲಿ ಕರ್ಕೊಂಡು ಹೋಗ್ಲಿ, ಅವನು ಒಳ್ಳೆ ಕಾಸು ಮಾಡಲಿ, ಕಷ್ಟಪಟ್ಟು ಕಷ್ಟ ಬಿದ್ದವನೇ. ಇನ್ನು ಮುಂದೆ ಅಪ್ಪ ಅಮ್ಮನ್ನ ಸುಖವಾಗಿ ಸಾಕ್ತಕ್ಕಂಥದ್ದನ್ನ ಮಾಡಿ. ನಿಮ್ಮ ಅಪ್ಪ ಭಾರಿ ಕಷ್ಟಪಟ್ಟು ನಿಮ್ಮನ್ನೆಲ್ಲ ಸಾಕಿದೆ, ನಾವು ಕಣ್ಣಲ್ಲಿ ನೋಡಿರ್ತಕ್ಕಂಥದ್ದು. ಇವರೆಲ್ಲ ನಮ್ಮ ಅಪ್ಪನ ತಕ್ಕ ಬರುವಾಗ ನಾವು ನೋಡಿವ ಇವನ್ನೆಲ್ಲ ಹಿಂದ್ಲರೆಲ್ಲ.